Praise the Lord. Greetings to you all in the name of our Lord and Savior Jesus Christ. Today's Bible verse, 1 John chapter 3 verse 1. See how much the Father has loved us. His love is so great that we are called God's children, and so in fact we are. ಮೊದಲನೇ ಯೋಹಾನ 3ನೇ ಅಧ್ಯಾಯ 1ನೇ ವಚನ. ದೇವರ ಮಕ್ಕಳೆಂಬ ಹೆಸರನ್ನು ನಮಗೆ ಕೊಡುವುದರಲ್ಲಿ ತಂದೆಯು ಎಂಥ ಪ್ರೀತಿಯನ್ನು ನಮ್ಮ ಮೇಲೆ ಇಟ್ಟಿದ್ದಾನೆ ನೋಡಿರಿ. ನಾವು ಆತನ ಮಕ್ಕಳಾಗಿದ್ದೇವೆ. ಕ್ರಿಸ್ತನಲ್ಲಿ ನಾವು ಯಾರಾಗಿದ್ದೇವೆ ಇದನ್ನು ನಾವು ಅರಿತುಕೊಳ್ಳಬೇಕಾಗಿದೆ ಪ್ರಿಯರೇ. ನಾವು ಸಾಧಾರಣವಾದವರಲ್ಲ. ಕರ್ತನು ನಮ್ಮನ್ನು ವಿಶೇಷವಾದವರು ಎಂಬುದಾಗಿ ನೋಡುತ್ತಾರೆ. ನೀವು ಕ್ರಿಸ್ತನಲ್ಲಿ ಯಾರಾಗಿದ್ದೀರಿ ಅನ್ನೋದನ್ನು ಅರಿತುಕೊಳ್ಳುವುದಾದರೆ ನೀವು ಕೂಡ ನಿಮ್ಮನ್ನು ನೀವು ಸಾಧಾರಣದವರು ಎಂಬುದಾಗಿ ಎಣಿಸಿಕೊಳ್ಳಲಾರ್ರಿ. ನೀವು ಕರ್ತನ ಮಕ್ಕಳಾಗಿದ್ದೀರಿ. ಕಲ್ವಾರಿಯಲ್ಲಿ ಆತನು ಎಲ್ಲವನ್ನೂ ನಿನಗಾಗಿ ಮಾಡಿ ಮುಗಿಸಿದ್ದಾನೆ. ನಿನಗೆ ದೇವರ ಮಕ್ಕಳು ಎಂಬುದಾಗಿ ಕರೆಯುತ್ತಾ ಇದ್ದಾರೆ. ನಿನಗೆ ದೇವರ ಮಕ್ಕಳು ಎಂಬ ಹೆಸರನ್ನು ಕೊಡುವುದರ ಮೂಲಕವಾಗಿ ದೇವರು ನಿನ್ನ ಮೇಲೆ ಎಷ್ಟು ಪ್ರೀತಿಯನ್ನಿಟ್ಟಿದ್ದಾನೆ ಅದನ್ನು ಇಲ್ಲಿ ತೋರಿಸಿಕೊಟ್ಟಿದ್ದಾರೆ ಪ್ರಿಯರೇ. ಹೌದು, ಇಂದು ಕ್ರಿಸ್ಮಸ್ ದಿನಮಾನಗಳಲ್ಲಿ ನೀನು ನಿನ್ನ ರಕ್ಷಕನಾದ ಯೇಸು ಕ್ರಿಸ್ತನನ್ನು ಸ್ವೀಕರಿಸಿಕೊಳ್ಳುತ್ತಾ ಇದೀಯ. ನಿನಗಾಗಿ ಈ ಲೋಕದಲ್ಲಿ ಜನಿಸಿ ಬಂದ ಯೇಸುವಿನ ಬಳಿಗೆ ಓಡಿ ಬಂದು, ದೇವರೇ ನೀನು ನನಗೆ ತಂದೆ ಆಗಿರು, ನಾನು ನಿನಗೆ ಮಗುವಾಗಿರುವೆನು ಎಂಬುದಾಗಿ ಹೇಳಿ ನೀನು ಕರ್ತನನ್ನು ನಿನ್ನ ರಕ್ಷಕನನ್ನಾಗಿ ಅಂಗೀಕರಿಸಿಕೋ. ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟು ಯಾರ್ಯಾರು ಆತನನ್ನು ಅಂಗೀಕರಿಸಿಕೊಳ್ಳುವರೋ ಅಂಥವರಿಗೆ ದೇವರ ಮಕ್ಕಳಾಗುವ ಅಧಿಕಾರವನ್ನು ನೀಡಿರುವನು ಎಂಬುದಾಗಿ ಯೋಹಾನನು ಬರೆದ ಸುವಾರ್ತೆ 1ನೇ ಅಧ್ಯಾಯ 12ನೇ ವಚನದಲ್ಲಿ ನಾವು ನೋಡುತ್ತೇವೆ. ಹೌದು ನನ್ನ ಪ್ರಿಯ ದೇವಜನರೇ, ನೀವು ಯೇಸು ಕ್ರಿಸ್ತನನ್ನು ನಂಬಬೇಕು, ಆತನನ್ನು ನೀವು ಅಂಗೀಕರಿಸಿಕೊಳ್ಳಬೇಕು. ಆಗ ನೀವು ದೇವರ ಮಕ್ಕಳಾಗುತ್ತೀರಿ. ಮಕ್ಕಳಿಗೆ ಯಾವ ಅಧಿಕಾರವಿದೆಯೋ ಅದನ್ನು ಕರ್ತನು ನಿಮಗೆ ನೀಡಿರುವನು. ಅಪ್ಪ ತಂದೆಯೇ ಎಂದು ಕರೆಯುವಂತಹ ಪುತ್ರ ಸ್ವೀಕಾರದ ಆತ್ಮ ನಿಮಗೆ ಬರುವುದು. ದೊರೆತನವನ್ನು, ಅಧಿಕಾರವನ್ನು ನೀವು ಪಡೆದುಕೊಳ್ಳುವಿರಿ. ನನ್ನ ಪ್ರಿಯ ದೇವ ಮಕ್ಕಳೇ, ನೀವು ನಿಮ್ಮ ಮಕ್ಕಳಿಗೆ ಯೇಸು ಕ್ರಿಸ್ತನ ಬಗ್ಗೆ ಹೇಳಿಕೊಳ್ಳಿರಿ. ದೇವರಿಗೋಸ್ಕರ ರಾಜ್ಯವಾಗಿಯೂ ಅರಸರನ್ನಾಗಿಯೂ ಯಾಜಕರನ್ನಾಗಿಯೂ ನಮ್ಮನ್ನು ದೇವರು ಮಾರ್ಪಡಿಸಿದ್ದಾನೆ ಅನ್ನೋದನ್ನು ತಿಳಿಸಿಕೊಡಿರಿ. ನೀವು ಭೂಮಿಯಲ್ಲಿ ದೊರೆತನ ಮಾಡುವಿರಿ ಎಂಬುದಾಗಿ ಕರ್ತನಿಗೆ ಹಾಡಿ ಕೊಂಡಾಡುವವರಾಗಿರ್ರಿ. ಈ ಕ್ರಿಸ್ಮಸ್ ಸಂದರ್ಭದಲ್ಲಿ ಕ್ರಿಸ್ತನನ್ನು ನಿಮ್ಮ ರಕ್ಷಕನನ್ನಾಗಿ ಅಂಗೀಕರಿಸಿಕೊಳ್ಳಿರಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಪರಲೋಕಗಳ ಒಡೆಯನೇ, ನಿನಗೆ ಸ್ತೋತ್ರ ಉಂಟಾಗ್ಲಿಯಪ್ಪ. ನಮ್ಮನ್ನು ನಿನ್ನ ಮಕ್ಕಳನ್ನಾಗಿ ಸ್ವೀಕರಿಸಿದ್ಯಪ್ಪ, ಅದಕ್ಕಾಗಿ ಸ್ತುತಿ ಸ್ತೋತ್ರವನ್ನು ಸಲ್ಲಿಸ್ತೇವೆ. ನಿಮ್ಮ ಮಕ್ಕಳು ಎನ್ನುವ ಹೆಸರನ್ನು ನಮಗೆ ಕೊಟ್ಟಿದ್ದೀರಿ ದೇವ. ಎಂಥ ಪ್ರೀತಿಯನ್ನು ನಮ್ಮ ಮೇಲೆ ತೋರಿಸಿದ್ದಿ ದೇವ, ಅದಕ್ಕಾಗಿ ನಿನ್ನನ್ನು ಕೊಂಡಾಡುತ್ತೇವೆ ಸ್ವಾಮಿ. ನಾವು ಉಳಿದಿರುವುದು ನಿನ್ನ ಕೃಪೆಯಿಂದಲೇ. ನೀನು ಅದ್ಭುತಗಳನ್ನು ಮಾಡುವಾತನು, ನೀನು ಕೃಪಾಭರಿತನು, ನೀನು ಕರುಣಾಮಯಿಯಾದ ದೇವರು, ನೀನು ದಯಾಮಯಿಯಾದ ದೇವರಪ್ಪ, ಅದಕ್ಕಾಗಿ ಸ್ತೋತ್ರ. ನೀನು ನಮಗಾಗಿ ನರಮಾನವನಾಗಿ ಈ ಲೋಕಕ್ಕೆ ಇಳಿದು ಬಂದಿದೆಯಪ್ಪ.
ಗೋದಲಿಯಲ್ಲಿ ಜನಿಸಿ ಬಂದಿದ್ದಿ ಸ್ವಾಮಿ, ನಿನಗೆ ಸ್ತೋತ್ರಪ್ಪ. ಇಂದು ನಿಮ್ಮನ್ನು ನಮ್ಮ ರಕ್ಷಕನಾಗಿ ಸ್ವೀಕರಿಸಿಕೊಳ್ಳುತ್ತೇವೆ, ಅಂಗೀಕರಿಸಿಕೊಳ್ಳುತ್ತೇವೆ ದೇವ. ನಮ್ಮನ್ನು ನಿನ್ನ ಮಕ್ಕಳಾಗಿ ಅಂಗೀಕರಿಸಿಕೋ ಸ್ವಾಮಿ. ನಿನ್ನ ಮಕ್ಕಳು ಎನ್ನುವ ಸೌಭಾಗ್ಯವನ್ನು ನಮಗೆ ಕೊಡು ಕರ್ತನೆ. ಅಪ್ಪ ತಂದೆಯೇ ಎಂದು ಕರೆಯುವ ಪುತ್ರ ಸ್ವೀಕಾರದ ಆತ್ಮ ನಮಗೆ ಕೊಡು ಸ್ವಾಮಿ. ನಾವು ನಮ್ಮ ಕುಟುಂಬದ ಎಲ್ಲರೂ ನಿನ್ನ ಮಕ್ಕಳಾಗಿ ಜೀವಿಸಲಿಕ್ಕೆ ಕೃಪೆ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೆನ್.